ನ್ಯೂಸ್ ಬರುತ್ತೆ ಲೈವಲ್ಲಿ, ಸತ್ಯ ಇದೆಲ್ಲ.
ಸಾಕಷ್ಟು ದಿವಸಗಳ ಕಳೆದರೂ ಕೂಡ ಇಲ್ಲಿ ಸುಮಾರು ಈ ಮಡ್ಡಿಯಲ್ಲಿ ಇಲ್ಲಿ ಜನರ ವಾಸಿಯಾದ ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆದರೂ ಕೂಡ ಇದ್ರಾಗ ಎಲ್ಲ ಸರ್ಕಾರ ಬಂದು ಹೋಗಿದ್ದಾರೆ. ಎಲ್ಲರೂ ಮುಖ್ಯಮಂತ್ರಿ ಆಗಿದೆ, ಎಲ್ಲರೂ ಎಮ್ ಎಲ್ ಎಗಳಾಗ್ಯಾರ ಇಲ್ಲಿ. ಆದರೂ ಈ ಜನರಿಗೆ ಮೇಲ್ ಸೌಕರ್ಯ ಯಾವುದು ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ. ಅದಕ್ಕಾಗಿ ತಾವಾಗೆ ಯಾರು ಮಾಡ್ಲಾರ್ದಕ್ಕ ತಾವ ತಾಯಿಗಳು ಎಲ್ಲ ಹೆಣ್ಣು ಮಕ್ಕಳು ಕೂಡಿಕೊಂಡು ಇಲ್ಲೊಂದು ಸತ್ ಧರಣಿ ಸತ್ಯಾಗ್ರಹ ಉಪವಾಸ ಅನ್ನುವಂಥದ್ದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅವ್ರು ನಿರ್ಣಯ ತಗೊಂಡಿದ್ರು. ಅವ್ರು ಒಳ್ಳೆ ನಿರ್ಧಾರ. ಆ ನಿರ್ಧಾರಕ್ಕೆ ನಾನು ಸಹಕಾರ ಕೊಡಬೇಕು, ಅಲ್ಲಿ ಭೇಟಿ ಕೊಡಬೇಕು, ಅವ್ರಿಗೇನು ಸೌಲಭ್ಯ ಬೇಕು ಆ ಸೌಲಭ್ಯಕ್ಕೆ ನಾ ಒದಗಿಸ್ಕೊಡ್ಬೇಕು, ಅವ್ರ ಹೋರಾಟದಲ್ಲಿ ನಾನು ಭಾಗವಹಿಸಬೇಕು, ಖಂಡಿತ ಅದನ್ನು ಕೆಲಸ ಮಾಡೇ ಕೊಡಬೇಕು ಅನ್ನುವಂಥ ನಿರ್ಧಾರ ನಾನು ವಿಚಾರ ಮಾಡಿಕೊಂಡು ನಮ್ಮ ಸಂಘಟಕರು ನಾವು ಕೂಡ ಇವತ್ತು ನಿಮ್ಮಲ್ಲಿ ಬಂದೀವಿ. ನಿಮಗೆ ಹಕ್ಕು ಪತ್ರಗಳು ಬೇಕು, ಮುಂದೆ ನಿಮಗೆ ರೋಡ್ ಬೇಕು, ಮತ್ತು ಸರಿಯಾದ ನಿಮಗೆ ಲೈಟ ವಿದ್ಯುತ್ ಇಲ್ಲ. ಮುಂದೆ ನಿಮಗೇನು ಹಳ್ಳಿ ಒಳಗೆ ಬದುಕಬೇಕಾಗೈತಲ್ಲ ಈ ಗುಡ್ಡದಾಗ, ಈ ಊರೊಳಗೆ ಗ್ರಾಮದಾಗ ಏನು ಸೌಕರ್ಯ ಮೇಲ್ ಸೌಕರ್ಯ ಐತೋ ಆ ಸೌಕರ್ಯ ಅಷ್ಟು ಎಲ್ಲ ನಿಮಗೆ ಬರಬೇಕು, ಒಂದೇ ಥರ ಅಲ್ಲ. ಮತ್ತ ಇದು ಆಗಂಗಿಲ್ಲ ಬರಂಗಿಲ್ಲ ಅಂತ ಹೇಳಿದ್ರೆ ಮತ್ತೆ ನೀ ಬರ್ತೈತಿ ಯಾವ್ದು ನೀವು ಮಾಡ್ತೀರಿ ಯಾವ್ದು? ಆಫೀಸರ್ಗಳು, ತಹಶೀಲ್ದಾರು, ಎಸ್ ಸಿ ಅವರು, ನೀವು ಇಷ್ಟು ದಿನ ಎಟ್ಟು ಬಂದು ಇಲ್ಲಿ ರೀತಿಯಾಗಿ ಉಪವಾಸ ಧರಣಿ ಕುಂಡ್ರು ತನಕ ಅವ್ರ ಕೆಲಸ ಏನಿತ್ತು? ಅವ್ರು ನೇಮಿಸಿದ್ದ ನಮ್ಮನ್ನ ಕೆಲಸ ಮಾಡಕ ತಹಶೀಲ್ದಾರ್ಗ ಎಸ್ ಸಿ ಅವ್ರಿಗೆ ಅವ್ರು ಇಷ್ಟೊತ್ತಾಳಿಗೆ ಬರ್ಬೇಕಾಗಿತ್ತು. ಯಾಕೆ ಬರ್ಲಿಲ್ಲ? ಯಾಕೆ ಆಗುದಿಲ್ಲ? ನೀವು ಆಗ್ಲಾರ ಸರ್ಕಾರಕ್ಕೆ ಆಗಂಗಿಲ್ಲ ಅನ್ನುವಂಥ ಕೆಲಸ ಈ ಜಗತ್ತಿನೊಳಗೆ ಐತೇನು? ಏನ್ ಆಗಂಗಿಲ್ಲ, ಏನ್ ತೊಂದರೆ ಐತೋ ಅದನ್ನ ಮಾಡಬೇಕು, ಅದಕ್ಕ ಸರ್ಕಾರ ಐತಿ, ಅದನ್ನ ಅವ್ರು ಮಾಡಬೇಕು. ಈಗಾಗಲೇ ನಿನ್ನೆ ಬಂದ ನಿಮಗೇನು ಹೇಳಿ ಹೋಗ್ಯಾರು, ಎ ಒ ಸಾಹೇಬರು ಬಂದು ಹೇಳಿ ಹೋಗ್ಯಾರ, ಶಾಸಕರು ಬಂದು ಹೇಳಿ ಹೋಗ್ಯಾರ, ನಿಮಗೆ ಎಷ್ಟು ದಿವಸದಾಗ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ.
ಇನ್ನು ಎಂಟು ಹತ್ತು ದಿನದಾಗ ಒಂದು ತೊಡೆ ಆಗ್ತಾವ್ರಿ, ಒಂದು ತೊಡೆ ಮುಂದೆ ಹೋಗ್ತಾವ.
ಹಿಂಗ ತಿಂಗಳ.
ಅದಕ್ಕಾಗಿ ಟೈಮ ಬೇಕಾಗಿಲ್ಲ, ವೇಳೆ ಬೇಕಾಗಿಲ್ಲ. ಇವತ್ತು ನಾನು ನಾಳೆ ಸೋಮವಾರ ದಿವಸ ಅಥವಾ ಮಂಗಳವಾರ ನಾನು ಎ ಸಿ ತಹಸೀಲ್ದಾರ್ಗೆ ಹೋಗಿ ಭೇಟಿ ಹಾಕೀನಿ, ಎ ಒ ಸಾಹೇಬ್ಗೆ ಭೇಟಿ ಹಾಕೀನಿ, ಅವ್ರನ್ನ ಕರ್ಕೊಂಬರ್ತೀನಿ. ನಿಮಗೆ ನಾಳೆ ನಾಡ್ದ ಮುಂದೆ ಹಾಕುವಂಥ ಸ್ಥಿತಿ ಇಲ್ಲ, ಏನಿಲ್ಲ. ಈಗ ಸದ್ಯಕ್ಕೆ ನಿಮಗೆ ಹಕ್ಕುಪತ್ರ ಕೊಡ್ಬೇಕು, ನಿಮ್ಮ ಕಂಪ್ಯೂಟರ್ ಉತ್ತಾರಿ ಮಾಡ್ಬೇಕು, ನಿಮ್ಮದೇ ಆದಂಥದ್ದು ನಿಮ್ಮ ಹೆಸರಲ್ಲಿ ನಿಮ್ಮ ಎಲ್ಲಿ ನೀವು ಕಂಪ್ಯೂಟರ್ದಾಗ ಹೊಡೆದ್ರು ನಿಮ್ಮ ಮನೆ ಉತ್ತಾರಿಗಳು ಬರ್ಬೇಕು, ನಿಮ್ಮ ಮನೆ ಮುಂದೆ ಲೈಟ್ ಆಗ್ಬೇಕು, ಸರಿಯಾದ ರೀತಿಯಲ್ಲಿ ನಿಮಗೆ ಯಾವಾಗ ಬೇಕಂದಾಗ ನೀರು ಹೋಗ್ಬೇಕು, ನಿಮ್ಮ ಮನೆ ಮುಂದೆ ಪ್ರತಿ ಒಂದು ಕಾರ ಮತ್ತು ವೆಹಿಕಲ್ಸ ಮೋಟ್ರುಗಳು ಬರಬೇಕು. ಈ ಗುಡ್ಡದಾಗ ನೀವು ಇಟ್ಕೊಂಡು ಕೂತ್ರ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ವಯಸ್ಸಾದವರು, ಹೆಣ್ಣು ಮಕ್ಕಳು ಏನಾರ ಸಂತಿ ತರಬೇಕು, ಹೊತ್ಕೊಂಡು ಬರಬೇಕು ಅನ್ನುವಂಥ ಸ್ಥಿತಿ ಒಳಗೆ ಇದು ಬಹಳ ಕೆಟ್ಟ ಗುಡ್ಡದ ಕಾಡಿನೊಳಗೆ ಅದೀರಿ ನೀವು. ಇದಕ್ಕೆ ನಿಮಗೆಲ್ಲ ಸೌಕರ್ಯ ಕೊಡ್ಬೇಕಂತಂದ್ರೆ ನಿಮ್ಮ ಜೊತೆಗೆ ನಾನು ಇಂದ ಅನ್ನಂಗಿಲ್ಲ, ನಾಳೆ ಅನ್ನಂಗಿಲ್ಲ, ಒಂದೇ ದಿವಸ ಅನ್ನಂಗಿಲ್ಲ, ನಿಮ್ಮದು ಆಗುವವರೆಗೆ ನೀವೇನು ಹೋರಾಟ ಮಾಡ್ತೀರಿ ನಿಮ್ಮ ಹೋರಾಟದ ಜೊತೆಗೆ ನಾನು ಮತ್ತು ನಮ್ಮ ಸಂಘಟಕರು ಮತ್ತು ನಮ್ಮ ಕಾಮಪ್ಪಣ್ಣ ನಾವೆಲ್ಲರೂ ಸೇರಿಕೊಂಡು ನಿಮಗೆಲ್ಲ ಸೌಲಭ್ಯ ಸಿಗೋ ತನಕ ನಾನು ಬಿಡುವುದಿಲ್ಲ ಅನ್ನುವಂಥದ್ದು ಮಾತು ಕೊಟ್ಟು ಹೋಗ್ತೀನಿ. ನಾನು ನಂಬರ್ ಕೊಡ್ತೀನಿ ನಿಮಗೆ, ನಂತರ ನಿಮಗೆ ಹೇಳ್ತನು. ನೀವು ಯಾವಾಗ ನಿಮಗೇನು ಸೌಕರ್ಯ ಬೇಕೋ, ನಿಮ್ಮದೇನು ಸೌಲಭ್ಯ ಬೇಕೋ, ಇದು ಒಂದೇ ಅಲ್ಲ, ಇನ್ನು ಇದಕ್ಕಿಂತ ಕೂಡ ನಿಮಗೆ ಮತ್ತೇನು ನೀವು ಮೇಲುಸ್ತ ಬದುಕಬೇಕಂದ್ರೆ ಅನುಕೂಲ ಆಗಿರ್ಬೇಕಂದ್ರೆ ಅದರ ವ್ಯವಸ್ಥೆನೂ ನಾ ಎಲ್ಲ ನಿಮಗೆ ಸರಿಯಾದ ರೀತಿಯಲ್ಲಿ ಮಾಡಿಸ್ಕೊಟ್ಟು ಹೋಗ್ತೀನಿ. ನಾ ಮಾಡೋ ತನಕ ಯಾರು ಹೇಳಿ ಹೋಗ್ತಿರ್ಬೇಕ್ರಿ, ನಾ ಹೇಳಿ ಹೋಗಂಗಿಲ್ಲ. ನಿಮಗೆ ಆಗೋ ತನಕ ನಾ ನಿಮ್ ಬೆನ್ನು ಬಿಡುದಿಲ್ಲ, ನಾ ಇದೇ ಊರಾಗ ಇರ್ತೀನಿ. ಮತ್ತು ನೀವು ಇನ್ನು ಮುಂದೆ ಧರಣಿ ಕೂತ್ರೆ ನಿಮ್ಗೆ ಆಗೋ ತನಕ ನೀವು ಎಷ್ಟು ದಿನ ಕೊಂಡಿರ್ತೀರಿ, ನಿಮ್ಮ ಜೊತೆಗೆ ನಾನು ಕೊಂಡಿರ್ತೀನಿ. ನಾನು ಹೆಂಗೆ ಹೋರಾಟ ಮಾಡೀನ್ರಿ, ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯಾಧ್ಯಕ್ಷ ಆಗಿ ಸದಾಶಿವ ಆಯೋಗ ವರದಿ ಜಾರಿಗೆ ಆಗ್ಬೇಕು ನಮ್ಮ ಸಮಾಜಕ್ಕೆ ಅಂತ ಹೇಳಿ ತಿಳ್ಕೊಂಡು ಎರಡ್ ಸಾವಿರದ ಹದಿನೇಳು ರೀ ನವೆಂಬರ್ ಇಪ್ಪತ್ತನೇ ತಾರೀಕು ಕೂಡಲ ಸಂಗಮದಿಂದ ಬೆಂಗಳೂರು ತನಕ ಆರ್ನೂರ ಹತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡೀನಿ. ಯಾರು ಮಾಡ್ಯಾರ? ಅವತ್ತು ನನಗೆ ಅರವತ್ತೈದು ವಯಸ್ಸು, ಈಗ ಸದ್ಯ ಎಪ್ಪತ್ತೊಂದು ಎಪ್ಪತ್ತೆರಡು ವಯಸ್ಸು ನನಗೆ. ಆರ್ನೂರ ಹತ್ತು ಕಿಲೋಮೀಟರ್ ಪಾದಯಾತ್ರೆ ನಡ್ಕೋತ ಹೋಗಿನ್ರಿ ಬೆಂಗಳೂರಿಗೆ. ಬೆಂಗಳೂರಿಗೆ ಹೋಗಿ ಅದನ್ನ ಇಪ್ಪತ್ತೈದು ವರ್ಷ ಹೋರಾಟ ಮಾಡಿ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡಿಸೀನಿ ಸರ್ಕಾರ ಕಡೆಯಿಂದ. ಆ ಸರ್ಕಾರ ಕಡೆಯಿಂದ ಸದಾ ಜಾರಿಗೆ ಮಾಡಿಸಿ ನಮ್ಮ ನಮ್ಮ ಎಸ್ ಸಿ ಜನರಿಗೆ ಸರಿಯಾದ ರೀತಿ ಎಲ್ಲರ ಎಲ್ಲರಿಗೆ ಹಂಚಿಕೆ ಆಗುವಂತ ಕೆಲಸನ ಹೋರಾಟ ಮಾಡೀನಿ ಇವತ್ತು ರಾಜ್ಯದಲ್ಲಿ. ಇವತ್ತು ಮೊನ್ನೆ ಹುಬ್ಬಳ್ಳಿ ಒಳಗ ಹುಬ್ಬಳ್ಳಿಯಲ್ಲಿ ಮಾ ಮಾನ್ಯಾಳ ಎಂಬ ಹುಡುಗಿನ ತಂದಿ ಕೊಲೆ ಮಾಡಿದ, ಹೊಟ್ಟೆ ಹರಿದು ಒಗದ, ಕಡ್ದು ಒಗದ, ಮರ್ಯಾದೆ ಹತ್ಯೆ ಮಾಡಿದ. ಅಲ್ಲಿ ಹೋಗಿ ನಾ ಮಾತಾಡೀನಿ. ನಾ ಮಾತಾಡಿ ಸ ಸರ್ಕಾರಕ್ಕೆ ಒತ್ತಾಯ ಮಾಡಿ ಹನ್ನೆರಡು ತಾಸಿನೊಳಗ ಸರ್ಕಾರದವರು ಸಿದ್ದರಾಮಯ್ಯ ಸಾಹೇಬರು ಅದಕ್ಕೊಂದು ಸಮಿತಿ ನೇಮಿಸಿದ್ರು, ಒಂದು ಕಾಯ್ದೆ ಮಾಡಿದರು ಮತ್ತು ಅದಕ್ಕೊಂದು ವಿಶೇಷ ಕೋರ್ಟ್ ಮಾಡಿದರು. ಇವತ್ತು ನಮಗೆ ಅಂಥದ್ದು ಮುಂದಿನ ಆಗ್ಲಾರ್ದಂಥ ಪರಿಸ್ಥಿತಿ ಎಲ್ಲನೂ ಇವತ್ತು ಸಿದ್ದರಾಮಯ್ಯ ಸಾಹೇಬರು ತಡೆಗಟ್ಟಿದ್ರು. ಇಂಥ ಕೆಲಸ ನಾನು ಮಾಡಕತ್ತೀನಿ. ನಿಮ್ಮ ಕೆಲಸಕ್ಕೂ ನಿಮಗೇನು ತೊಂದರೆ ಐತೋ, ಅಡಚಣೆ ಐತೋ, ಅದನ್ನ ಯಾವುದೇ ಸಮಯ ಇರಲಿ, ಎಂಥ ಸ ಸಂದರ್ಭ ಬರಲಿ, ನೀವು ಕರೆದಾಗ ನಾ ನಂಬರ್ ಕೊಡ್ತೇನೆ ರೀ, ನೀವು ಎಲ್ಲರೂ ನಂಬರ್ ಇಟ್ಕೋರಿ. ಅವತ್ತು ನೀವು ಕರೆದ್ರಿ ಕರೀರಿ, ನಿಮಗೇನು ಅನುಕೂಲ ಬೇಕಾಗೈತೋ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಮಾಡಿಸುವವರಿಗೆ ನಾವು ಒಟ್ಟ ಬಿಡು ಬೆನ್ನು ಬಿಡುವುದಿಲ್ಲ ಅಂತೇಳಿ ನೀವು ಎಲ್ಲರೂ ಇವತ್ತೇನು ಅಸಹಾಯಕರಾಗಿ ಕುಂಡ್ರಬೇಡ್ರಿ. ನಿಮಗೇನು ಬೇಕನ್ನೋದು ಭಾಳ ಅಂದ್ರೆ ಮುಂದಿನ ತಿಂಗಳ ಒಳಗೆ ನಿಮಗೆಲ್ಲರಿಗೂ ಪೂರ್ಣ ಪರಿಪೂರ್ಣವಾಗಿ ಆಗಿ ನಿಮಗೆಲ್ಲ ನಿಮ್ಮ ಮನೆ ಮುಂದೆ ರೋಡ್ ಆಗಬೇಕು, ಡಾಂಬರ್ ಆಗಬೇಕು, ಲೈಟ್ ಆಗಬೇಕು, ನೀರು ನಳ ಆಗಬೇಕು. ನೀವು ಹನ್ನೆರಡು ತಿಂಗಳು ಇಪ್ಪತ್ನಾಲ್ಕು ತಾಸು ನಿಮ್ಗೆ ನೀರು ಸಿಗುವಂಥ ಕೆಲಸ, ನಿಮಗೆ ಇಪ್ಪತ್ನಾಲ್ಕು ತಾಸು ನಿಮಗೆ ವಿದ್ಯುತ್ ಸಿಗುವಂಥ ಕೆಲಸ, ಅದನ್ನು ನಿಮಗೆಲ್ಲರಿಗೆ ಸರಿಯಾಗಿ ರೀತಿಯಲ್ಲಿ ನೀವು ಸರಿಯಾಗಿ ಎಲ್ಲರೂ ಸ್ವಾಭಿ ಸ್ವಾಭಿಮಾನದಿಂದ ಹೆಂಗೆ ಬದುಕ್ತಾರೋ ನೀವು ಎಲ್ಲರೂ ಸ್ವಾಭಿಮಾನದಿಂದ ನಿಮ್ಮ ಮನೆಯೊಳಗೆ ನಿಮ್ಮ ಹಕ್ಕದಿಂದ ನಿಮ್ಮ ಶಕ್ತಿಯಿಂದ ನಿಮ್ಮ ಬದುಕಲಕ್ಕೆ ನಾನು ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿ ತಮಗೆಲ್ಲರಿಗೆ ಯಾವಾಗಳಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.